ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾನ್ನೂರ ಹದಿನೈದನೇ ಜಂಬೂಸವಾರಿ ಸಂಪನ್ನ, ವಿಜಯದಶಮಿಯೊಂದಿಗೆ ದಸರಾ ಸಂಭ್ರಮಕ್ಕೆ ತೆರೆ. ಕೇಂದ್ರ ನೌಕರರಿಗೆ ಶೇಕಡಾ ಮೂರರಷ್ಟು ತುಟ್ಟಿ ಭತ್ಯೆ, ಐವತ್ತು ಲಕ್ಷ ಸಿಬ್ಬಂದಿ, ಅರವತ್ತೊಂಬತ್ತು ಲಕ್ಷ ಪಿಂಚಣಿದಾರರಿಗೆ ದೀಪಾವಳಿ ಬಂಪರ್ ಕೊಡುಗೆ. ಕರ್ನಾಟಕಕ್ಕೆ ಮೂರು ಸಾವಿರದ ಏಳ್ನೂರ ಐದು ಕೋಟಿ ರೂಪಾಯಿ ಕೊಡುಗೆ, ಕರ್ನಾಟಕ ಸೇರಿ ಇಪ್ಪತ್ತೆಂಟು ರಾಜ್ಯಗಳಿಗೂ ಕೇಂದ್ರ ಬಂಪರ್ ಉಡುಗೊರೆ-ಪ್ರಲ್ಹಾದ್ ಜೋಶಿ. ರಾಜ್ಯದ್ದೇ ಮತದಾರರ ಪಟ್ಟಿ, ಶೀಘ್ರ ವೇಳಾಪಟ್ಟಿ ಪ್ರಕಟ, ನವೆಂಬರ್ ಒಂದರಿಂದಲೇ ಪ್ರಕ್ರಿಯೆ ಆರಂಭ. ಹನ್ನೊಂದನೇ ಏಷ್ಯನ್ ಈಜು ಚಾಂಪಿಯನ್ಶಿಪ್, ದಾಖಲೆಯ ಏಳು ಪದಕ ಗೆದ್ದ ಶ್ರೀಹರಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಯುಪಿಎ ವಹಿವಾಟು, ಶುಲ್ಕ ಪ್ರಸ್ತಾವ ಇಲ್ಲ, ಹಣಕಾಸು ನೀತಿ ಸಮಿತಿಯ ಸಭೆ ನಂತರ ಆರ್ಬಿಐ ಗವರ್ನರ್ ಸ್ಪಷ್ಟ ಮಾತು. ಆಧಾರ್ ಸೇವೆಗಳ ಶುಲ್ಕದಲ್ಲಿ ಹೆಚ್ಚಳ, ಐದು ವರ್ಷದ ಬಳಿಕ ಮೊದಲ ಸಲ ಶುಲ್ಕ ಏರಿಕೆ, ಹೊಸ ಆಧಾರ್ ಪಡೆಯುವುದು ಉಚಿತ. ಗ್ಯಾರಂಟಿಯ ಶಕ್ತಿ ಯೋಜನೆಗೆ ಮತ್ತೊಂದು ವಿಶ್ವ ದಾಖಲೆ ಹೆಗ್ಗಳಿಕೆ, ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಗೆ ಶಕ್ತಿ ಸೇರ್ಪಡೆ. ಸೈಬರ್ ಅಪರಾಧ, ದೇಶದಲ್ಲೇ ಬೆಂಗಳೂರು ಪ್ರಥಮ, ಎನ್ಸಿಆರ್ಬಿ ಎರಡ್ ಸಾವಿರದ ಇಪ್ಪತ್ಮೂರು ವರದಿ ಬಿಡುಗಡೆ, ದೇಶದ ಹತ್ತೊಂಬತ್ತು ಮೆಟ್ರೋ ನಗರಗಳಲ್ಲಿ ಬೆಂಗಳೂರಿಗೆ ಅಗ್ರಸ್ಥಾನ. ಮೊದಲ ಟೆಸ್ಟ್, ಸಿರಾಜ್ ಬುಮ್ರಾ ದಾಳಿಗೆ ತತ್ತರಿಸಿದ ವೆಸ್ಟ್ ಇಂಡೀಸ್, ಗಿಲ್ ಬಳಗದ ಮೇಲುಗೈ, ರಾಹುಲ್ ಅರ್ಧಶತಕ.